ನೀವು ಲಕ್ಕಿ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಮೊದಲ ಮೂವಿಯಲ್ಲ ಅನಂತ್ ನಾಗ್ ಅಂತ ಬಂದಾಗ ಎಷ್ಟೋ ಜನರಿಗೆ ಇವತ್ತಿಗೂ ಕೂಡ ಆಸೆ ಇದೆ, ಒಂದು ಸಣ್ಣ ಪಾತ್ರ ಆದ್ರೂ ಮಾಡೋಣ, ಒಂದು ಸಣ್ಣ ಜಸ್ಟ್ ಹಿಂಗೆ ಬಂದು ಹಿಂಗೆ ಹೋದ್ರೂ ಪರವಾಗಿಲ್ಲ, ಅವ್ರ ಜೊತೆ ತೆರೆ ಹಂಚ್ಕೊಳ್ಬೇಕು ಅನ್ನೋ ಆಸೆ ಇರುತ್ತೆ. ಅವ್ರ ಜೊತೆ ಈಗ ಅನಂತ್ ನಾಗ್ ಸರ್ ಜೊತೆ ಕಳೆದಂಥ ಟೈಮು ಆ್ಯಂಡ್ ಅವರಿಂದ ನೀವು ಕಲ್ತಿದ್ದು ಏನು ಅನ್ನೋದನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ.
Yes yes ma'am, actually ನಾನು ಸಿನಿಮಾ ರಂಗಕ್ಕೆ ಬಂದು ಸಿನಿಮಾ ವೀಕೆಂಡ್ ನಾನು ಒಪ್ಕೊಂಡಿದ್ದೆ only because of Ananth Nag sir. Ananth Nag sir ಇದ್ದಿದ್ದು ಅಂದ ತಕ್ಷಣ, because ನಾವು ಲೈವಲ್ಲಿ ನೋಡೇ ಇರಲ್ಲ ಮ್ಯಾಮ್, ಅಷ್ಟು ಸಿನಿಮಾಗಳನ್ನ ಅವ್ರದ್ದು ನೋಡಿರ್ತೀವಿ, ಏನೋ ಖುಷಿ ಆಗುತ್ತೆ ಅನಂತ್ ನಾಗ್ ಸರ್ ಸ್ಕ್ರೀನಲ್ಲಿ ನೋಡೋದಕ್ಕೆ. ಬಟ್ ಅನಂತ್ ನಾಗ್ ಸರ್ ಜೊತೆಗೆ ಒಂದು ಸ್ಕ್ರೀನ್ ಶೇರ್ ಮಾಡ್ಕೊತಿದ್ದೀನಿ ಅಂದರೆ it should be my blessing ಅಂದ್ಕೊಂಡು, I think ಏನೋ ಒಂದು ಒಳ್ಳೆ ಮೆಸೇಜ್ ಇದೆ, have to do this cinema ಅಂತ ಆ ಅಪ್ರೋಚಲ್ಲಿ ಬಂದಿದ್ದು. But super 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 Ananth Nag sir, because ಪ್ರತಿಯೊಂದರಲ್ಲೂ, because ನಾನೊಬ್ಬ ಹೊಸ ಆ್ಯಕ್ಟರ್ ಆಗಿರೋದ್ರಿಂದ he used to guide me. ನೀವು ಹಿಂಗೆ ಮಾಡಿ, ಹಂಗೆ ಮಾಡಿ, ಹಿಂಗೆ ಒಂದು ಬಿಫೋರ್ ಮಾನಿಟರ್ ಮಾಡಬೇಕಾದ್ರೆ ನೀನು ಈ ಆ್ಯಂಗಲಲ್ಲಿ ನೋಡು, ಸೊ that ನಿನಗೆ you'll you'll be the highlight, ಹಿಂಗೆ ಮಾಡ್ತೀಯ ಅಂತ. ಎಲ್ರಿಗೂ ಅಷ್ಟೇ, ನಾನು ಒಬ್ಬ ಅಂತ ಅಲ್ಲ, ವರ್ಕ್ ಮಾಡಿದಂಥ ಹೀರೋಯಿನ್ಸ್ಗಳಿಗಿರ್ಬೋದು, ಎಲ್ಲರಿಗೂ ಗೈಡ್ ಮಾಡೋರು. ಆ್ಯಂಡ್ ಅವ್ರು ಅನಂತ್ ನಾಗ್ ಸರ್ ಮೇಯ್ನ್ ಹೇಳ್ಕೊಟ್ಟಿದ್ದು ಬ್ರೀತಿಂಗ್ ಟೆಕ್ನಿಕ್. ಆ್ಯಕ್ಟರ್ಸ್ಗಳಿಗೆ ಬ್ರೀತಿಂಗ್ ಟೆಕ್ನಿಕ್ ತುಂಬ ಚೆನ್ನಾಗಿರ್ಬೇಕು, because ನಿಮ್ಮ ಬ್ರೆತ್ ಇಟ್ಕೊಂಡು ನೀವು ಡೈಲಾಗ್ ಡೆಲಿವರೀಸ್ ಇರ್ಬೋದು, ಇದೆಲ್ಲ ಬ್ರೆತ್ತಲ್ಲಿ ನೀವು ಆಟಾಡೋದಿರುತ್ತೆ ಅಂತ. ಬಟ್ I think ಆ ಒಂದು ಎಕ್ಸ್ಪೀರಿಯನ್ಸ್ ನನಗೆ unlock raghava ಮಾಡೋದಕ್ಕೆ ತುಂಬ ಹೆಲ್ಪ್ ಆಯ್ತು. ಅಲ್ಲಿ ಕಲ್ತಿದಂಥ ಪಾಠಗಳನ್ನ unlock raghavaದಲ್ಲಿ I have used it, and ಇಲ್ಲಿ ಕಲ್ತಿರುವಂಥ ಪಾಠಗಳನ್ನ ನೆಕ್ಸ್ಟ್ ಸಿನಿಮಾಗಳಲ್ಲಿ ಎಲ್ಲ ಯೂಸ್ ಮಾಡ್ಕೊತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.